ಹೊರದೇಶದಲ್ಲಿ ವ್ಯಾಸಂಗ ಅಂತ ಹೇಳಿದ್ರೆ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಖರ್ಚಾಗುತ್ತೆ ಅಂತ. ಬೆಂಗಳೂರಲ್ಲಿ ಏನು ಖರ್ಚಾಗುತ್ತೆ ಅದಕ್ಕಿಂತ ಇನ್ನೂ ಕಮ್ಮಿ ಖರ್ಚಾಗುತ್ತೆ. ಜರ್ಮನಿಯಲ್ಲಿ ಫ್ರೀ ಎಜುಕೇಶನ್. ನಿಮ್ಮ ದೇಶದಲ್ಲಿ ಅದಕ್ಕೆ ವ್ಯಾಲ್ಯೂ ಇಲ್ವಲ್ಲಪ್ಪ, ನನ್ನ ದೇಶದಲ್ಲಿ ಕೊಡಿ ಹೈ ಕ್ವಾಲಿಟಿ ಎಜುಕೇಶನ್ ನಿಮಗೆ.
ಹೇ ಶಾರದೆ ದಯಪಾಲಿಸು.
ಸರ್, ನಮ್ಮ ದೇಶದಲ್ಲಿ ಇವತ್ತು ಇರತಕ್ಕಂಥವ್ರು ಬಹಳಷ್ಟು ಜನ ತುಂಬಾ ಗ್ರೇಟ್ ಅನ್ನೋ ಒಂದು ಮನೋಭಾವನೆಯಲ್ಲಿ ಇದೀವಿ. ನಮ್ಮ ದೇಶ ಗ್ರೇಟ್ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಇನ್ನೂ ಗ್ರೇಟ್ ಆಗ್ಬೋದಾಗಿತ್ತು. ಅದು ಯಾಕೆ ಅಂತ ಹೇಳಿದ್ರೆ ನಮಗೆ ಕಾಣಸಿಗ್ತಕ್ಕಂಥದ್ದು ಬಾಂಗ್ಲಾದೇಶ, ಪಾಕಿಸ್ತಾನ, ಶ್ರೀಲಂಕಾ, ಈ ಮೂರು ರಾಷ್ಟ್ರಗಳಲ್ಲಿ ಏನಾಗ್ತಾ ಇದೆ, ಅಲ್ಲಿ ಏನಾದರೂ ಸಮಸ್ಯೆ ಆದರೆ ಇಲ್ಲಿ ನಾವು ಚೆನ್ನಾಗಿದ್ದೀವಿ ಅಂತ ಅರ್ಥ,
ಸೊ ಹಂಗೆ ಕಂಪೇರ್ ಮಾಡಿ ಖುಷಿ ಪಟ್ಬಿಡ್ತೀವಿ.
ಖುಷಿ ಪಡ್ತೀವಿ.
ಈ ಶ್ರೀಲಂಕಾದಲ್ಲಿ ನೋಡ್ರಿ ದಿವಾಳಿ ಆದ್ರವರು, ನಮ್ಮ ಬಾಸ್ ನೋಡಿ ಹೆಂಗೆ,
ನೋ ನೋ, ಹಾ ನಾವು ಚೆನ್ನಾಗಿದ್ದೀವಪ್ಪ, ಬಿಟ್ಬಿಡಿ ಸರ್, ಅವ್ರು ನಮ್ಮ ಕಾಂಪಿಟೇಟರ್ಸೇ ಅಲ್ಲ ಅವರು. ಶ್ರೀಲಂಕಾ, ಪಾಕಿಸ್ತಾನ, ಬಾಂಗ್ಲಾದೇಶ್ ಇವರು ನಮ್ಮ ಹತ್ರಕ್ಕೂ ಬರೋ ಕಾಂಪಿಟೇಟರ್ಸೇ ಅಲ್ಲ ಅವರು. ಮಾಧ್ಯಮಗಳು ಕೆಲವರೆಲ್ಲ ಏನು ಮಾಡ್ಬೇಕಂತ ಹೇಳಿದ್ರೆ ಬೇರೆ ಬೇರೆ ಮುಂದುವರೆದ ರಾಷ್ಟ್ರ, ನಮ್ಕಿನ ಮುಂದುವರೆದ ರಾಷ್ಟ್ರಗಳನ್ನು ತೋರಿಸ್ಬೇಕು. ನೋಡಪ್ಪ, ಜರ್ಮನಿಯಲ್ಲಿ ಈ ಥರ ಕಾರ್ ತಯಾರು ಮಾಡ್ತಾರೆ, ಈ ಥರ ಟೆಕ್ನಾಲಜಿ ಇದೆ ಅಲ್ಲಿ, ನೀವು ಮಾಡಿ,
ಅಲ್ಲಿ ಸ್ಟೂಡೆಂಟ್ಸ್ ನೋಡಿ ಹಿಂಗೆ ಬದುಕ್ತಾರೆ.
ಹಿಂಗೆ ಬದುಕ್ತಾರೆ, ನೀವು ಮಾಡ್ಬೋದಲ್ಲ, ಇಲ್ಲಿ ಬದಲಾವಣೆ ಬರ್ಬೋದಲ್ಲ, ಇದನ್ನ ತೋರಿಸಲ್ಲ. ಸೊ ಈ ಎಲ್ಲ ಕಾರಣಗಳಿಂದ ಸ್ವಲ್ಪ ಕ್ರೀಮಿ ಲೇಯರ್ ಏನಿದೆ ಅದೆಲ್ಲ ಬಿಟ್ಟು ಹೋಗ್ತಾ ಇದೆ. ನೋಡಿ, ಈ ಎಪಿಸೋಡ್ ಆದರೂ ಕೂಡ ಬಹಳಷ್ಟು ಕಮೆಂಟ್ಸ್ ಬರುತ್ತೆ, ಪರ ವಿರೋಧ, ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ನಾವು ದೇಶದ ಬಗ್ಗೆ ನಾವು ಕೆಟ್ಟದಾಗಿ ಮಾತಾಡ್ತಾ ಇಲ್ಲ, ವ್ಯವಸ್ಥೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ಹಾಗೇನೆ ನನ್ನ ದೇಶದ ನೈಸರ್ಗಿಕ ಸಂಪನ್ಮೂಲ, ಮಾನವ ಸಂಪನ್ಮೂಲ ಯಾವ ದೇಶಕ್ಕೂ ಕಮ್ಮಿ ಇಲ್ಲ. ಅದನ್ನು ಸರಿಯಾಗಿ ನಾವು ಬಳಕೆ ಮಾಡ್ಕೊಳ್ತಾ ಇಲ್ಲ ಅಷ್ಟೆ.
ಇವನ್ ನಾವು.
ಇವತ್ತು ಅಷ್ಟೇ. param ಇನ್ನೂ ಒಂದು ನೋಡಿ, ಇದು ಬಹಳ ಡೇಂಜರಸ್ ಇದು. ಇನ್ನು ನೆಕ್ಸ್ಟ್ ಒಂದು 20 years ಆದರೆ AI ಎಲ್ಲ ಜಾಬ್ನು ತಿಂದಾಕ್ಬಿಡುತ್ತೆ,
ಹೌದಾ?
ಎಲ್ಲ ಜಾಬು ತಿಂದಾಕತ್ತೆ. ಅಷ್ಟರೊಳಗಡೆ ನಾವು ಸ್ವಲ್ಪ ಎಚ್ಚೆತ್ಕೊಂಡು ಸ್ಕಿಲ್ಡ್ ಆಗಿರ್ಬೇಕೆಲ್ಲರೂ ನಾವು, ಇಲ್ಲಾಂದ್ರೆ ಭಾಳ ಕಷ್ಟ ಆಗುತ್ತೆ. ನೀವು ಇವತ್ತು ಹೋಗಿ param, ಒಂದು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಕಾಲೇಜ್ಗೆ ಹೋಗಿ ನೀವು, ಸರಿನಾ? ಫೈನಲ್ ಇಯರ್ ಸ್ಟೂಡೆಂಟ್ ತಗೊಳ್ಳಿ, ಫಸ್ಟ್ ಬಿಡಿ, ಸೆಕೆಂಡ್ ಬಿಡಿ, ಥರ್ಡ್ ಬಿಡಿ, ಫೋರ್ತ್ ಇಯರ್ ಸ್ಟೂಡೆಂಟ್ನ ತಗೊಳ್ಳಿ, ಕರ್ಕೊಂಡು ಹೋಗ್ಬಿಟ್ಟು ಒಂದು CNC machine ಮುಂದೆ ಬಿಡಿ, ಆನ್ ಮಾಡಪ್ಪ ಅದನ್ನು ಅಂತ ಹೇಳಿ.
ಇಯರ್
ಇಷ್ಟೇ, ಇನ್ನು ಬೇರೆ ಏನು ಬೇಡ. ನೀವು ಅದಕ್ಕೆ ನೀವು ಪ್ರೋಗ್ರಾಮಿಂಗ್ ಮಾಡಿ ಮೆಟೀರಿಯಲ್ಸ್ ಡಂಪ್ ಮಾಡೋ ಏನು ಬೇಡ, ಏನು ಆನ್ ಮಾಡೋದು ಇಷ್ಟು ಎಲ್ಲಿ ಬರುತ್ತೆ?
ಪ್ರೊಡಕ್ಷನ್ ತೆಗಿ ಅದೆಲ್ಲ ಬೇಡ, ಬರಲ್ವಾ?
ಅಲ್ಲಿ ಮಿಷಿನ್ಗಳೇ ಇಲ್ವಲ್ಲ ಸರ್, ಪ್ರಾಕ್ಟಿಕಲ್ ಎಜುಕೇಶನ್ ಇಲ್ವಲ್ಲ, ಥಿಯರಿ ಬರೀ ಎಲ್ಲ.
ಡ್ರಾಯಿಂಗ್ ಬರೀ, ನೋಟ್ಸ್ ಬರೀ, ಅದು ಬರೀ, ಕ್ಯಾಲ್ಕುಲೇಷನ್ಸ್ ಬರೀ.
ಹೌದು, ನೀವು ಓದಿರೋದು M.Com?
Commerce.
ನಾನು BCom ಮಾಡಿರೋನೆ.
Okay.
ನಾವು BCom ಮಾಡ್ಬೇಕಂತ ಹೇಳಿದ್ರೆ P&L account, balance sheet, trial balance ಎಲ್ಲ ಮಾಡ್ತಾ ಇದ್ವಿ.
Trading account, cash book.
ಅಲ್ಲಿ ಬರೀ ಕೋಟಿಗಟ್ಟಲೆ ಮಾತಾಡ್ತಾ ಇದ್ದಿದ್ದು, ಕರೆಕ್ಟಾ?
ಹಾಂ ಹಾಂ.
ಅದೇ ನಾನು BCom ಮಾಡಿದ ನಂತರ ಬ್ಯಾಂಕ್ ಹೋದೆ, ಒಂದು DD ತಗೊಳ್ಳಿಕ್ಕೆ. ಬ್ಯಾಂಕ್ ಮ್ಯಾನೇಜರ್ ಬೈದ್ ಕಳಿಸ್ದ ಅಲ್ಲಿ ಅವರು ಕೂತಿದ್ದವರು, ಇದು ಬರಲ್ವಾ ನಿನಗೆ, ಬರೆಯಕ್ಕೆ ಬರಲ್ವಾ ನಿನಗೆ ಅಂತ.
DD form ಬರೆಯಕ್ಕೆ ಬರಲ್ಲ ನಿಮಗೆ?
ಓ, ಎಲ್ಲಿ ಬರ್ತಾ ಇದ್ದು, ಎಲ್ಲಿ ಹೇಳ್ಕೊಟ್ರು ನಮಗೆ?
ಬ್ಯಾಂಕ್ ಅಕೌಂಟ್ ಓಪನ್ ಮಾಡೋ ಫಾರ್ಮ್ ಬರೆಯಕ್ಕೆ ಬರಲ್ಲ.
ಬರಲ್ಲ ಸರ್. ಬಟ್ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಕೋಟಿಗಟ್ಟಲೆ ಮಾಡ್ತಾ ಇದ್ದಿದ್ದು ನಾವು. ಅದಕ್ಕೆ ಇವತ್ತು ಕೂಡ ವಿದ್ಯಾಸಂಸ್ಥೆಗಳು ಏನ್ ಮಾಡ್ಬೇಕಂತ ಹೇಳಿದ್ರೆ, ನಿಮ್ಮ ಜವಾಬ್ದಾರಿ ಕೆಲಸ ಕೊಡಿಸೋದಲ್ಲ ಸ್ವಾಮಿ, ಬಿಟ್ಬಿಡಿ ಅವರನ್ನ, ಕೆಲಸ ಅವ್ರು ಹುಡ್ಕೊಳ್ತಾರೆ. ಅವ್ನು ಎಲ್ಲೇ ಹೋದ್ರು ಕೆಲಸ ಅವನು ಸಿಗ್ಬೇಕು, ಆ ತರ ಅವನ್ನ ಮೋಲ್ಡ್ ಮಾಡಿ ಕಳ್ಸಿ. ಅದಕ್ಕೆ ನೀವು ಏನ್ ಮಾಡಬೇಕು, ಇನ್ನು ಅವರ ಫೈನಲ್ ಇಯರ್ ಆದ ನಂತರ ಕಂಪ್ನಿಗಳನ್ನು ಭೇಟಿ ಮಾಡ್ತೀರಲ್ಲ, ಅದಕ್ಕಿಂತ ಮುಂಚೆನೇ ಭೇಟಿ ಮಾಡಿ. ಭೇಟಿ ಮಾಡಿ ನಮ್ಮ ಸ್ಟೂಡೆಂಟ್ಸ್ನ ನಿಮಗೆ ಇಂಟರ್ನ್ಶಿಪ್ ಅಂತ ಕಳಿಸ್ಕೊಡ್ತಾ ಇದ್ದೀವಿ. ನೀವು ಅವರಿಗೆ ದುಡ್ಡು ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಅವರಿಗೆ ರಿಯಲ್ ಟೈಮ್ ಎಕ್ಸ್ಪೀರಿಯನ್ಸ್ ಹೇಳ್ಕೊಡಿ. ಮೆಕ್ಯಾನಿಕಲ್ ಅವನಿಗೆ ಒಂದು 10 ಕಂಪ್ನಿ ಕಳಿಸ್ಕೊಡಿ. ಅವ್ನು ಅಲ್ಲೇ ಇರಬೇಕು, ಅವನು ಕಲ್ತ್ಕೋ, ಮಿಷಿನ್ ಫಸ್ಟ್ ಕಲ್ತ್ಕೋ, ಅದೇನು ಅದರ ಬೇಸಿಕ್ಸ್ ಏನು ಕಲ್ತ್ಕೋ, ಅದಾದ್ಮೇಲೆ ನಿನ್ಗೆ ತಲೆ ಓಡೋಕ್ಕೆ ಬರುತ್ತೆ.
Exactly correct.
Civil ಇಂಜಿನಿಯರಿಂಗ್ಗೆ ಹೋಗು, ಮನೆ ಕಟ್ಟೋದ್ರ ಹೋಗು,
ಹೋಗು ಅಲ್ಲಿ ಗಾರೆ ನಿಂಗೆ ಕೆಲಸ ಮಾಡ್ತಾನೆ, ಕೂಲಿ ನಿಂಗೆ ಕೆಲಸ ಮಾಡ್ತಾನೆ,
ಮಾಡು. ಹೌದು, ಅವನಿಗೆ ಬರೋದು ನಾಲೆಜ್ ಇವ್ರಿಗಿರಲ್ವಲ್ಲ ಸರ್.
ಇಟ್ಟಿಗೆ ಹೆಂಗೆ ಬರ್ತಾನೆ,
ಇಲ್ಲ ನೋಡು, ಅದಕ್ಕೆ ಎಷ್ಟು ಮಿಕ್ಸ್ ಮಾಡಿದ್ದಾರೆ.
ಆ ರೇಷು ಏನು ನೋಡ್ಕೋ.
ಹೌದು, ನಮ್ಮ BCom MCom ಅವ್ರಿಗೆ ಏನು ಮಾಡಬೇಕು, ಕಳಿಸ್ಲಿ ಯಾವುದಾದ್ರು ವಿದ್ಯೆ ಬೇರೆ ಬೇರೆ ಕಂಪ್ನಿಗಳಿಗೆ.
ಸೊ ಕಂಪ್ನಿಗಳಿಗೆ ಹೋಗು, ಕೂತ್ಕೋ ಅಷ್ಟೇ.
ಹಾ, ಇಲ್ಲ ಬ್ಯಾಂಕಲ್ಲೇ ಕಳಿಸ್ಲಿ, ಕೂತ್ಕೋ ಸುಮ್ಮನೆ
ಹೋಗಿ ಬ್ಯಾಂಕಲ್ಲಿ ಒಂದು 3 ತಿಂಗಳು ಫ್ರೀಯಾಗಿ ಕ್ಲರ್ಕಾಗಿ ಹಾಕೊಳ್ಳಿ.
ಮಾಡು, ಏನು ಪ್ರಾಬ್ಲಮ್ ಇದೆ? ಇಲ್ಲ ಆಡಿಟರ್ ಪಕ್ಕ ಕೂತ್ಕೋ, GST file ಮಾಡೋದು ಹೆಂಗ್ ಕಲಿ, ಬರೀ ಅಷ್ಟೇ ಸರ್.
ಥಿಯರಿ ಓದದ್ದೇ ಓದೋದು ಓದೋದು
ಕೋಟಿಗಟ್ಟಲೆ ನಮ್ದು ಬ್ಯಾಲೆನ್ಸ್ ಶೀಟು.
ಕರೆಕ್ಟು.
ಬ್ಯಾಂಕಲ್ಲಿ 50 ರೂಪಾಯಿ DD ತಗೊಳಕ್ ಬರ್ತಾ ಇರಲಿಲ್ಲ ನಮಗೆ. ಸೊ ಈ ಕಾರಣದಿಂದ ಬಹಳಷ್ಟು ಜನ ವಿದೇಶಕ್ಕೆ ಹೋಗ್ತಾರೆ. ಅಲ್ಲಿ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಬ್ಯಾಚುಲರ್ಸ್ ಸ್ಟೂಡೆಂಟ್ಸು ಕೂಡ ಮಾಸ್ಟರ್ ಸ್ಟೂಡೆಂಟ್ಸ್ ಕೂಡ ಥೀಸಿಸ್ ಸಬ್ಮಿಟ್ ಮಾಡಲೇಬೇಕಾಗತ್ತೆ. ಬರೀ ಥೀಸಿಸ್ ಅಂತಲ್ಲ, ಇದೊಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಬೇರೆ ಬೇರೆ ಆಯಾಮಗಳಲ್ಲಿ ಅವರ ವಿದ್ಯಾಭ್ಯಾಸವನ್ನು ನಡೆಸ್ಕೊಳ್ತಾ ಹೋಗ್ತಾರೆ.
ಸೊ ಅಭಿವೃದ್ಧಿ ಹೊಂದಿದ ದೇಶಗಳ ವಿದ್ಯಾಕ್ರಮ ಪ್ರಾಕ್ಟಿಕಲ್ ಓರಿಯೆಂಟೆಡ್,
ಹೌದು, ಮಾಸ್ಟರ್ಸ್ ಮಾಡ್ತೀನಿ ಅಂತ ತಿಳ್ಕೊಳ್ಳಿ. ನೀವು MCom ಮಾಡಿದ್ದೀರಲ್ವ ಸರ್, ಈಗ ನೀವು ಅದನ್ನೇ ಮಾಸ್ಟರ್ಸ್ ಮಾಡ್ತೀವಿ ಅಂತ ತಿಳ್ಕೊಳ್ಳಿ. ಅವ್ನು ಏನೋ ಒಂದು ರಿಸರ್ಚ್ ಮಾಡ್ತಾ ಇರ್ತಾನೆ, ಅವನಿಗೊಂದು 20-30 ಜನ ಜೊತೆಗೆ ಬೇಕು ಅವನಿಗೆ ಅಲ್ವಾ, ಅಂಥವ್ರ ಜೊತೆ ಇವ್ರು ಕೆಲಸ ಮಾಡ್ತಾರೆ ಮಾಸ್ಟರ್ ಸ್ಟೂಡೆಂಟ್ಸ್. ಅವ್ನು ಹೊಸದೇನೋ ಕಂಡುಹಿಡಿತಾ ಇರ್ತಾನೆ, ಇದೆಲ್ಲ ಮುಗೀತು, ಇದು ಬಯಾಟ್ ಮಾಡು ಬರೀ ಅದೆಲ್ಲ ಮುಗೀತದು, ಅವ್ರು ಆ ಸ್ಟೇಜ್ ಬಿಟ್ಟು ಹೋಗಾಯ್ತು. ಏನೋ ಒಂದು ಮಾಡ್ತಾ ಇರ್ತಾನೆ, ಸಮುದ್ರ ಒಂದು ಇಂಚು ಸ್ವಲ್ಪ ಅಲೆಗಳು ಈ ಕಡೆ ಬಂದ್ಬಿಡ್ತಲ್ಲ ಯಾಕೆ, ಅದ್ರ ಬಗ್ಗೆ ಅಧ್ಯಯನ ಮಾಡ್ತಾ ಇರ್ತಾನೊಬ್ಬ. ಹಾ, ಇಷ್ಟು ಇಷ್ಟು ಬಂತಲ್ಲಪ್ಪ, ಯಾಕೆ ಇದು ಯಾಕೋ ಆ ಥರ ಬರ್ತಾ ಇದೆ, ಇದಕ್ಕೆ ಕಾರಣ ಏನು? ಅದೊಂದು ತಂಡನೇ ಇರುತ್ತೆ, ಒಬ್ಬ ಸೈಂಟಿಸ್ಟ್ ಇರ್ತಾನೆ, ಅವನ ಜೊತೆಗೆ ಈ ಮಾಸ್ಟರ್ ಸ್ಟೂಡೆಂಟ್ಸ್ ಕೂಡ ಇರ್ತಾರೆ, ರಿಸರ್ಚರ್ಸ್.
ಅದ್ರ ಬಗ್ಗೆ ವರ್ಕ್ ಮಾಡ್ತಿರ್ತಾರೆ.
ಹೌದು, ರಿಯಲ್ ಟೈಮ್ ಎಕ್ಸ್ಪೀರಿಯನ್ಸ್ ಕಲಿತಾರೆ. ಇದು ಮುಂದುವರೆದ ರಾಷ್ಟ್ರಗಳಲ್ಲಿ ಯಾಕೆ ಒಂದು ದೇಶ ಮುಂದುವರಿಯುತ್ತೆ ಪರಮವರ? ಈಗ ನಿಮಗೆ ಅಲ್ಲೇನು ಕಲ್ಲು ಮುಂದುವರೆದಿದೆಯಾ, ಮಣ್ಣು ಮುಂದುವರೆದಿದೆಯಾ? ಪಂಚಭೂತಗಳು ಇಲ್ಲೂ ಒಂದೇ ಅಲ್ಲೂ ಒಂದೇ.
ಕರೆಕ್ಟ್. ಗಾಳಿ, ನೀರು
ಜನಗಳ ಮನಸ್ಥಿತಿ ಮುಂದುವರೆದಿದೆ ಅಷ್ಟೇ ಅಷ್ಟೇ.
ಅದು ಆ ದೇಶನ ಬೆಳೆಸುತ್ತೆ.
ಈ ಕಲ್ಲು ಇದಕ್ಕೆ ಈ ಕಲ್ಲು ಒಂದೇ, ಅಲ್ಲಿರೋ ಕಲ್ಲು ಒಂದೇ ಅಲ್ವಾ?
ಹಾಗೆ ನೋಡೋಕ್ಕೋದ್ರೆ
ಜನಗಳ ಮನಸ್ಥಿತಿ ಅಭಿವೃದ್ಧಿ ಆಗಿದೆ. ಅದು ನಮ್ಮಲ್ಲಿ ಇದಾಗಲೇಬೇಕಿದು. ಶಿಕ್ಷಣ ವ್ಯವಸ್ಥೆಯಲ್ಲಿ ಮೇಜರ್ ಸರ್ಜರಿ ಆಗಿಲ್ಲ ಅಂತ ಹೇಳಿದ್ರೆ ಬಹಳ ಕಷ್ಟ. ಈ ಒಬ್ಬ ಹೋಗಿ ಒಬ್ಬ BCom ಮಾಡಿರೋ ಈಗ ಮಾಡ್ತಾ ಇರೋ ಸ್ಟೂಡೆಂಟ್ನ ಯಾವುದಾದ್ರು ಒಂದು ಕಾಲೇಜಲ್ಲಿ ಕರ್ಕೊಳ್ಳಿ, ಸುಮ್ಮನೆ ರ್ಯಾಂಡಮ್ ಆಗಿ ಪಿಕ್ ಮಾಡಿ ಅವನ್ನ, ಬಾಪ ಇಲ್ಲೊಂದು 100 ಜನದ ಮುಂದೆ ಮಾತಾಡು ಅಂತೇಳಿ ಒಂದು PPT presentation ಕೊಡು ಅಂತ ಬರಲ್ಲ. ಎಲ್ಲೋ ಕ್ಲಾಸಲ್ಲಿ ಇಬ್ಬರು ಮೂರ ಮಾಡ್ಬೋದು ಅಷ್ಟೇ,
ಈ ಉದಾಹರಣೆಗೆ ಇಂಜಿನಿಯರಿಂಗ್ ಎಲೆಕ್ಟ್ರಾನಿಕ್ಸ್ ಮಾಡಿದವನಿಗೆ ಒಂದು ಎಲೆಕ್ಟ್ರಾನಿಕ್ ಗ್ಯಾಡ್ಜೆಟ್ ಕೊಟ್ಟು ನೀವು ಏನೋ ಇದನ್ನು ಫಿಕ್ಸ್ ಮಾಡ್ಬೋದನ್ನ ಆಗಲ್ಲ.
ಆಗಲ್ಲ, ಬರಲ್ಲ ಸರ್. ಈಗ ಏನದು ಗೊತ್ತೇ ಅಲ್ವಲ್ಲ, ಬರಿತೀನಿ ಅದ್ರ ಬಗ್ಗೆ ಬೇಕಾದ್ರೆ.
ಹಾಂ, ಥಿಯರಿ ಬರೀತೀನಿ.
ಅದಕ್ಕೆ ಅದು ಹೇಳಿ, ಅದು ಆನ್ಸರ್ ಕ್ವಶನ್ ಕೇಳಿ ಆನ್ಸರ್ ಬಯಟಿದೆ ನಾನು ಬರಿತೀನಿ. ನಾನು ಬಯಟ್ ಮಾಡಿದ್ದೀನಿ ಫುಲ್ ಬೈಟ್ ಮಾಡಿದ್ದೀನಿ.
ಈ ಉದಾಹರಣೆಗೆ ಇದು ಈ ಕ್ಯಾಮ್ರಾ ಎಲೆಕ್ಟ್ರಾನಿಕ್ ಗ್ಯಾಡ್ಜೆಟು ಇದೇನೋ ಒಂದು ಸ್ವಲ್ಪ ಆನ್ ಆಗ್ತಿಲ್ಲ ನೋಡಪ್ಪ, ಬರಲ್ಲ.
ಹಾಂ, ಇಲ್ಲ, ಅದು ನಮಗೇನು ಗೊತ್ತದು, ಅದ್ರ ಬಗ್ಗೆ ಹೇಳಿ, ಅದೇನು ಕ್ವಶನ್ ಇದೆ ಹೇಳಿ, ನಮ್ಗೆ ಯಾವ ಸೆಮ್ಮಲ್ಲಿ ಯಾವ ಪೇಜಲ್ಲಿ ಇತ್ತು ಅದು ನಾನು ಬರಿತೀನಿ
ಸೊ ಅದಕ್ಕೆ ಈ ರೀತಿಯ ಒಂದು 20-30% ವಿದ್ಯಾರ್ಥಿಗಳು ಹೊರಗಡೆ ಕಾಯ್ತಿರ್ತಾರೆ.
ಹೊರಗಡೆ. ಹೌದು, ಸುಮಾರು ಜನ ನಮ್ಮ ಬೇರೆ ಬೇರೆ ಭಾಗಗಳಲ್ಲಿ ಬರ್ತಾರೆ. ಸ್ವಲ್ಪ ಬೆಂಗಳೂರಿನ ಜನಗಳಿಗೆ ಸ್ವಲ್ಪ ಇಂಗ್ಲೀಷ್ ಬರುತ್ತೆ ವಿದ್ಯಾರ್ಥಿಗಳಿಗೆ. ಸೊ ಬೇರೆ ಬೇರೆ ಸ್ವಲ್ಪ ರೂರಲ್ ಏರಿಯಾಸಿಂದ ಬಂದಿರತಕ್ಕಂಥವ್ರು ಪರ್ಸೆಂಟೇಜ್ 90-95 ಎಲ್ಲ ಇರುತ್ತೆ ಸರ್. ಸುಮಾರು ನನಗೆ ಇಲ್ಲಿ ಬರ್ತಾರೆ, ಸುಮಾರು ಜನ ಬರ್ತಾರೆ ಇಲ್ಲಿಗೆ. 95% ಬರುತ್ತೆ. ಪಾಪ ಅವ್ರಿಗೆ ಹೇಳೋಕ್ಕೆ ಬರಲ್ಲ, ಕಮ್ಯುನಿಕೇಷನ್ ಸ್ಕಿಲ್ ಇಲ್ಲ. ಎಲ್ಲ ಮುಂದುವರೆದ ರಾಷ್ಟ್ರಗಳಲ್ಲೂ ಕೂಡ ಮೇಜರ್ ಇಂಗ್ಲೀಷ್ ಸ್ಪೀಕಿಂಗ್ ಕಂಟ್ರಿಗಳು ಬಿಟ್ಟು ಅವರವರ ಭಾಷೆಗಳಲ್ಲೇ ಅವರು ಮಾಡಿರ್ತಕ್ಕಂಥದ್ದು. ನಮ್ಗೆ ಇಲ್ಲಿ ಈ ಕಡೆ ಒಂದು ಕಡೆ ಇಂಗ್ಲೀಷು ಇಲ್ಲ, ಈ ಕಡೆ ನಮ್ಮ ಸ್ವಂತ ಲ್ಯಾಂಗ್ವೇಜಲ್ಲೂ ಮಾಡೋಂಗಿಲ್ಲ, ಬೇರೆ ಭಾಷೆ ಬಂದರೂ ಅದಕ್ಕೂ ಜಗಳ ಆಗುತ್ತೆ. ಮತ್ತು ಟೆಕ್ನಾಲಜಿ ಪ್ರಾಬ್ಲಮ್, ನಿಮಗೆ ಪಾಪ್ಯುಲೇಷನ್ ಇಶ್ಯೂಸ್ ಏನು ಬರುತ್ತೆ ಅಂತ ಹೇಳಿದ್ರೆ, ಈಗ ನೀವೇ ಈಗ ನಿಮ್ಮ ಮಕ್ಕಳು ಇಬ್ಬರಿದ್ದಾರೆ ಅಂತ, ಇಬ್ಬರಿದಾರಲ್ವಾ, ಅವ್ರು ಸ್ವಲ್ಪ ಬೆಳೆದ ನಂತರ ಏನೋ ಒಂದು ಕಂಡಿಡ್ತಾರೆ ಅಂತ ತಿಳ್ಕೊಳ್ಳಿ, ಏನೋ ಒಂದು ಇನ್ನೋವೇಟಿವ್ ಆಗಿ ಏನೋ ಒಂದು ಬರುತ್ತೆ, ಅಪ್ಪ ಇದೊಂದು 100 ಜನ ಮಾಡೋದು ಇದು ಒಂದೇ ಒಂದು ಮಿಷಿನ್ ಮಾಡುತ್ತಪ್ಪ ಅಂತ. ನೀವು ಹೌದಾ, ಭಾಳ ಖುಷಿ ಆಯ್ತು ನನಗೆ, ಬಾ ಹೋಗೋಣ ಅಂದ್ಬಿಟ್ಟು ಯಾರೋ ಒಬ್ಬ ಸರ್ಕಾರಿ ಅಧಿಕಾರಿ ಹತ್ರ ಹೋದ್ರೆ ಬೈತ್ ಕಳಿಸ್ತಾನೆ ನಿಮ್ಮನ್ನ, ನಿಮ್ಮ ಮಗನಿಂದ 100 ಜನಕ್ಕೆ ಕೆಲಸ ಹೋಗುತ್ತಪ್ಪ ಇಲ್ಲಿ, ದೇಶ ಬಿಟ್ಟು ಹೋಗುವಂತ, ಈ ದೇಶ ಅಲ್ಲ ನಿನಗೆ, ಹೋಗ್ಬಿಟ್ಟು ನಿನ್ ಬೇರೆ ಕಡೆ. ಸೊ ಇದೆಲ್ಲ ಸಮಸ್ಯೆಗಳಿದೆ. ಅದಕ್ಕೋಸ್ಕರ ನಾನು ಹೊರದೇಶದಲ್ಲಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಭಾಳಷ್ಟು ವಿದ್ಯಾರ್ಥಿಗಳಿಗೆ ನಾನು ಹೇಳ್ತೀನಿ. ಬಟ್ ಅಲ್ಲೇ ಇರ್ಬೇಕಂತೇನಿಲ್ಲ, ವಿದ್ಯಾಭ್ಯಾಸ ಮಾಡಿದ ನಂತರ ಕೂಡ ನೀವು ಇಲ್ಲಿ ಬಂದು ಅಲ್ಲಿ ಏನು ಕಲ್ತಿರ್ತೀರಾ ಅದನ್ನು ಅಟ್ಲೀಸ್ಟ್ ಇಲ್ಲಿ ಅಪ್ಲೈ ಮಾಡ್ಬೋದು ನಾವು.
ಓಕೆ, ಸೊ ಅವ್ರಿಗೆಲ್ಲರೂ ಸಹಾಯ ಮಾಡ್ತೀರಿ ಹೊರಗಡೆ ಹೋಗೋಕ್ಕೆ, ಓದೋಕ್ಕೆ.
ಹೌದು ಹೌದು.
ಈಗ ಓಕೆ, ತಮ್ಮ ಹತ್ರ ಯಾರೋ ಒಬ್ಬ ವಿದ್ಯಾರ್ಥಿ ಬಂದ ಅಥವಾ ಯಾರೋ ಒಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನಿ ಅಥವಾ ಉದ್ಯೋಗಾಕಾಂಕ್ಷಿ ಬಂದರೆ, ಸೊ ಅವ್ರಿಗೆ ವೀಸಾ ಅಥವಾ ಇನ್ನೊಂದೇನೇನೋ ಆ ಟೆಕ್ನಿಕಲ್ ಥಿಂಗ್ಸ್ ಇರ್ತಲ್ಲ, ಅದೆಲ್ಲ ಹೇಗೆ ಮಾಡಿಕೊಡ್ತೀರಿ ಸರ್?
ಹ್ಞೂ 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 ಹಾಂ ಹ್ಞೂ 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 ಇಲ್ಲಿ ನಮ್ಮಲ್ಲಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಈ ವೀಸಾ ಆಗಲಿ ಅಕೊಮಡೇಷನ್ ಆಗಲಿ ಇದೆಲ್ಲ ನಿಮಗೆ ಲಾಸ್ಟ್ ಸ್ಟೆಪ್ಸ್ ಆಗಿರುತ್ತೆ. ಮೊದಲು ನಮಗೆ ಏನು ಬೇಕಂತ ಹೇಳಿದ್ರೆ ನಿನ್ನ ಉದ್ದೇಶ ಏನು.
ಹ್ಞೂ
ಇಲ್ಲಿ ಮೂರು ಥರ ಬರ್ತಾರೆ ಸರ್. ಒಂದು, ಓದಿ ರಿಟರ್ನ್ ಬರ್ತೀನಿ ನಾನು.
ಹ್ಞೂ
ಸ್ವಲ್ಪ ಹಣವಂತರು ಏನು ಮಾಡ್ತಾರೆ, ನಾನು ಸ್ವಲ್ಪ ಓದಿ ನಾನು ರಿಟರ್ನ್ ಬರ್ತೀನಿ, ಸ್ವಲ್ಪ ಎಕ್ಸ್ಪ್ಲೋರ್ ಮಾಡಿ ಅಲ್ಲಿ ಸ್ವಲ್ಪ ನಾಲೆಜ್ ತೊಗೊಂಡು ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗುತ್ತೆ, ಇಂಡಿಪೆಂಡೆಂಟ್ ಲೈಫ್ನ ಯಾವ ಥರ ಲೀಡ್ ಮಾಡಬೇಕು ಅಂತ ನನಗೆ ಗೊತ್ತಾಗುತ್ತೆ. ಇದನ್ನೆಲ್ಲ ಕಲ್ತ್ಕೊಂಡು ಒಂದು ಪ್ಯಾಕೇಜ್ ಇರುತ್ತೆ, ಅಲ್ಲಿ ಹೋಗಿದ ತಕ್ಷಣ ಏನೇನು ಕಲಿತಾರೆ ಅಂತ ಲೆಸನ್ಸ್ ಇರುತ್ತೆ ಅವ್ರಿಗೆ, ಅದನ್ನೆಲ್ಲ ಕಲ್ತ್ಕೊಂಡು ಬರ್ತಾರೆ ಅವರು.
ಒಂಥರ ಜಗತ್ತಿನ ಅರಿವು.
ಹೌದು, ಈ ನೆಗೆಟಿವ್ ಸಾಫ್ಟ್ವೇರ್ಸ್ ಎಲ್ಲ ಇರುತ್ತಲ್ಲ ನಮ್ಮಲ್ಲಿ, ಅದೆಲ್ಲ ಹೋಗುತ್ತೆ ಅಷ್ಟೇ.
ಈ ಸಣ್ಣ ಮನಸ್ಥಿತಿಗಳೆಲ್ಲ ಹೋಗುತ್ತೆ.
ಕೆಟ್ಟ ಕೆಲಸ ಒಳ್ಳೆ ಕೆಲಸ ಅದೆಲ್ಲ ಇಲ್ವೇ ಇಲ್ಲ, ಅದೆಲ್ಲ ಹೋಗಿ ಬಂದ್ಬಿಡುತ್ತೆ. ಸೊ ಆ ಥರ ಒಂದು ಕ್ಯಾಟಗರಿ ಬರ್ತಾರೆ. ಎಷ್ಟು ಸಾಕು ಸರ್ ನಮಗೆ? ಎಸ್ಪೆಷಲಿ ಇದನ್ನು ಹುಡುಗಿಯರ ಪೇರೆಂಟ್ಸ್ ಹೇಳ್ತಾರೆ. ಹಾಂ, ಹುಡುಗಿಯರು ಬರ್ತಾರಲ್ಲ, ಇಲ್ಲ ಓದ್ಲಿ, ಓದ್ಕೊಂಡು ಬರಲಿ ಸಾಕಷ್ಟು ಅಂತ. ನಾನು ಈ ಹುಡುಗಿಯರ ಮೇಲೆ ತುಂಬ ನಾನು ಕಾನ್ಸಂಟ್ರೇಷನ್ ಮಾಡ್ತೀನಿ, ಅವರು ಓದಬೇಕು. ಯಾಕೆ ಅಂತ ಹೇಳಿದ್ರೆ ಅವರು ಸ್ವಲ್ಪ ಸದೃಢವಾಗಿದ್ದರೆ ನೆಕ್ಸ್ಟು ಅವರ ಮಕ್ಕಳಿಗೂ ಕೂಡ ಅದು ನಾಲೆಜ್ ಟ್ರಾನ್ಸ್ಫರ್ ಮಾಡ್ತಾರೆ ಅವರು. ಈ ಸುಮಾರು ಜನ ನೋಡಿ ಮಕ್ಕಳನ್ನ ಹಾಳು ಮಾಡೋದೇ ಅಮ್ಮಂದ್ರು.
ಹೆಂಗೆ ಸರ್?
ಹೌದು, ಆ ಹೋಮ್ವರ್ಕ್ ಎಲ್ಲ ಅವರೇ ಮಾಡ್ತಾ ಇರ್ತಾರೆ ಅಲ್ವಾ? ಸ್ವಲ್ಪ ತಿಳುವಳಿಕೆ ಇರೋ ಇವರಾಗಿದ್ರೆ, ಸ್ವಲ್ಪ ನಾಲೆಜ್ ಇದ್ದರೆ ಅವರೇ ಹೋಮ್ವರ್ಕ್ ಎಲ್ಲ ಮಾಡ್ತಾ ಇರ್ತಾರೆ. ಅದೇ ಹೊರದೇಶದಲ್ಲಿ ಓದ್ ಬಂದಿದ್ರೆ ಅವ್ನು ಬೈತಾರೆ, ನಿನ್ನ ಕೆಲಸ ನೀನು ಮಾಡಪ್ಪ ಅಂತ. ಇಲ್ಲ, ನಿನ್ಗೆ ಏನು ಬೇಕು ಹೇಳಿ, ಏನು ಅರ್ಥ ಆಗಿಲ್ಲ ನಾನು ಹೇಳ್ಸ್ಕೊಡ್ತೀನಿ. ಮತ್ತು ಅಲ್ಲಿಂದ ಹೋಗಿ ಬಂದ್ಮೇಲೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡಿರ್ತಾರೆ, ಇಂಡಿಪೆಂಡೆಂಟ್ ಲೈಫ್ ಲೀಡ್ ಮಾಡ್ತಾರೆ. ಅವ್ರು ಇಲ್ಲಿ ಬಂದು ಬಿಸ್ನೆಸ್ ಕೂಡ ಮಾಡೋಕ್ಕೆ ಒಂದು ಧೈರ್ಯ ಬರುತ್ತೆ ಅವ್ರಿಗೆ, ವಾಕ್ಚಾತುರ್ಯ ಬರುತ್ತೆ, ಇದೆಲ್ಲ ಬರುತ್ತೆ ಅವ್ರಿಗೆ. ಸೊ ಇದಕ್ಕೆ ನಾನು ಸ್ವಲ್ಪ ಹೆಣ್ಮಕ್ಳು ಜಾಸ್ತಿ ಹೋಗಬೇಕು, ಅಟ್ಲೀಸ್ಟ್ ನಮ್ಮ ಕನ್ನಡದವರು ಅಂತ ನಾನು ಕೇಳ್ಕೊತಾ ಇರ್ತೀನಿ. ಸೊ ಇದು ಒಂದು ಕ್ಯಾಟಗರಿ, ಹೋಗಿ ಓದಿ ರಿಟರ್ನ್ ಬರ್ತೀನಿ. ಎರಡನೇ ಕ್ಯಾಟಗರಿ ಏನಾಗುತ್ತೆ ಅಂತ ಹೇಳಿದ್ರೆ, ಓದಿ ಅಲ್ಲೇ ಸೆಟ್ಲ್ ಆಗ್ತೀನಿ, ಎರಡನೇ ಕ್ಯಾಟಗರಿ.
ಎರಡನೇ ಕ್ಯಾಟಗರಿ.
ಈ ಕ್ಯಾಟಗರಿ ಬಂದಾಗ ನಮಗೆ ಎರಡು ಥರ ಯೋಚನೆ ಮಾಡಬೇಕು. ಒಂದು, ಈ ಪರ್ಟಿಕ್ಯುಲರ್ ಪ್ರೊಫೈಲ್ಗೆ ಯಾವ ಕಂಟ್ರಿ ಒಳ್ಳೆಯದು, ಮತ್ತು ಅದಾದ ನಂತರ ನೆಕ್ಸ್ಟು PR process ಏನಿದೆ, ನೆಕ್ಸ್ಟ್ ಉಳ್ಕೊಬೇಕಲ್ಲ. ಈಗ ನಾನು ಲೈಫ್ ಲಾಂಗ್ ಅಲ್ಲೇ ಇರ್ತೀನಿ ಅಂತ ಹೇಳಿದ್ರೆ ಪರ್ಮನೆಂಟ್ ರೆಸಿಡೆನ್ಸಿ ಬೇಕೇ ಬೇಕಾಗತ್ತೆ. ಸೊ ಆ ಕಂಟ್ರಿಯ PRನ ಆಪ್ಷನ್ ಯಾವ ಥರ ಇದೆ, ಈಸಿಯಾಗಿ ಸಿಗುತ್ತಾ ಇಲ್ವಾ, ಇದ್ರ ಬಗ್ಗೆ ಎಲ್ಲ ಅಧ್ಯಯನ ಮಾಡ್ತೀವಿ ನಾವು. ಮೂರನೇದು ಯಾವ ಥರ ಬರುತ್ತೆ ಅಂತ ಹೇಳಿದ್ರೆ, ಜಸ್ಟ್ ಫಾರ್ ಪ್ರೈಡ್ ಅಂತ ಹೇಳ್ತಾರೆ. ನನ್ನ ಮಗ ಮಗಳು ಅಬ್ರಾಡಲ್ಲಿ ಇದ್ಲು ಅಂತ ಹೇಳ್ಕೊಳ್ಬೇಕಷ್ಟೆ, ಅದಕ್ಕೆ ಕಳಿಸ್ಕೊಡಿ, ಆ ಥರದವರು ಬರ್ತಾರೆ. ಸೊ ನಮಗೆ ಈ ಮೂರು ಜನನ್ನು ಫಸ್ಟು ಕೇಳ್ತೀವಿ, ಏನಕ್ಕೆ ನಿಮ್ಮ ಮೂಲ ಉದ್ದೇಶ ಏನು, ಏನು ಕತೆ ಅಂತ. ಇದಾದ ನಂತರ ಅವರ ಬೇರೆ ಬೇರೆ ಕ್ರೈಟೀರಿಯಾಸ್ ಇರುತ್ತೆ, ಅವರ ಪರ್ಸಂಟೇಜ್ ಎಷ್ಟಿದೆ. ನಾನು ನಿಮ್ಗೆ ಆಗಲೇ IELTS ಬಗ್ಗೆ ಹೇಳಿದೆ, ಇಂಗ್ಲೀಷ್ ಲ್ಯಾಂಗ್ವೇಜ್ ಟೆಸ್ಟ್, ಅದರಲ್ಲಿ ಎಷ್ಟು ಸ್ಕೋರ್ ಬರುತ್ತೆ ಅವ್ರಿಗೆ, ಬಜೆಟ್ ಎಷ್ಟಿದೆ, ಎಲ್ಲ ಮಾಹಿತಿಗಳನ್ನು ತಗೊಂಡು ಅವ್ರಿಗೆ ಕೌನ್ಸಿಲಿಂಗ್ ಕೊಟ್ಟು ಎರಡು ಕಂಟ್ರಿನ ಅಥವಾ ಒಂದು ಕಂಟ್ರಿನ ಫೈನಲೈಸ್ ಮಾಡಿ ಅವ್ರಿಗೆ ಕೊಡ್ತೀವಿ.
ಇಂಗ್ಲೀಷ್. ಅಂದರೆ which is suitable for them in a best way.
ಅಷ್ಟೇ ಅಷ್ಟೇ ಅಷ್ಟೇ.
Oh great.
ನಾನು ತುಂಬ ತಲೆ ಕೆಡಿಸ್ಕೊಳ್ಳೋದು ಮಧ್ಯಮ ವರ್ಗದವ್ರ ಮೇಲೆ. ಯಾಕಂದರೆ ಲೋನ್ ಮಾಡಿ ಹೋಗ್ತೀರಾ, ವಿತ್ ಅದು ಅಷ್ಟು ಬರ್ಡನ್ ತೊಗೊಂಡು ನೀವು ಇಂಡಿಯಾಗೆ ಬರಬಾರ್ದು. ಎಲ್ಲ ತೀರಿಸಿ ನಿಮ್ಮದು ಅಂತ ಒಂದು ಸ್ವಲ್ಪ ಸೇವಿಂಗ್ಸ್ ಮಾಡ್ಕೊಂಡು ಇಂಡಿಯಾಗೆ ಬರ್ಬೇಕು ನೀವು ಬರಂಗಿದ್ರೆ. ಮತ್ತೆ ಸುಮಾರು ಜನಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಮಧ್ಯಮ ವರ್ಗದ ಜನ ಆಗಲಿ ಕೆಲವರಾಗಲಿ, ಅವ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಹೊರದೇಶದಲ್ಲಿ ವ್ಯಾಸಂಗ ಅಂತ ಹೇಳಿದ್ರೆ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಖರ್ಚಾಗುತ್ತೆ ಅಂತ. ಬೆಂಗಳೂರಲ್ಲಿ ಏನು ಖರ್ಚಾಗುತ್ತೆ ಅದಕ್ಕಿಂತ ಇನ್ನೂ ಕಮ್ಮಿ ಖರ್ಚಾಗುತ್ತೆ.
Are you sure?
ಹೌದು, 1.5 lakh 2 lakh ರೂಪಾಯಿಂದನೂ ಕೂಡ ಟ್ಯೂಷನ್ ಫೀಸ್ ಇದೆ ಪಬ್ಲಿಕ್ ಯೂನಿವರ್ಸಿಟಿಗಳಲ್ಲಿ.
For example? ಹಾಂ ಹಾಂ
ಜರ್ಮನಿಲಿ free education, Germany completely free education. Germany ಯಾವ ಥರ ಮಾಡುತ್ತೆ ಗೊತ್ತಾ ನಿಮಗೆ?
ಹಾಂ
ಪ್ರಪಂಚದ ಮೂಲೆ ಮೂಲೆಯಲ್ಲಿರ್ತಕ್ಕಂತಹ ಕ್ರಿಮಿ ಲೇಯರ್ ಇರುತ್ತಲ್ವಾ, ಬನ್ನಿ
ಬುದ್ಧಿವಂತ ವರ್ಗ ಬನ್ನಿ ಒಳಗೆ,
ಬನ್ನಿ ಒಳಗಡೆ, ಫ್ರೀ ಎಜುಕೇಶನ್ ನಿಮಗೆ. ಏನೇ ಹೌದು, ಏನೇನಿದೆ ನಿಮ್ಮ ತಲೆಯಲ್ಲಿ ಕೊಡಿ, ನನ್ನ ದೇಶಕ್ಕೆ ಕೊಡಿ ಅದನ್ನು. ನಿಮ್ಮ ದೇಶದಲ್ಲಿ ಅದಕ್ಕೆ ವ್ಯಾಲ್ಯೂ ಇಲ್ವಲ್ಲಪ್ಪ, ನನ್ನ ದೇಶದಲ್ಲಿ ಕೊಡಿ, ಉಚಿತ.
ನಿನಗೆ ಉಚಿತ.
ಅದು ಹೈ ಕ್ವಾಲಿಟಿ ಎಜುಕೇಷನ್ ನಿಮಗೆ ಪಬ್ಲಿಕ್ ಯೂನಿವರ್ಸಿಟಿಗಳಲ್ಲಿ, ಅಂದರೆ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಹೈ ಕ್ವಾಲಿಟಿ ಎಜುಕೇಷನ್ ನಿಮಗೆ.
ಹ್ಞೂ
ಇಲ್ಲಿ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ, ಕಾಲೇಜ್ಗಳಲ್ಲಿ ಮೂಲಭೂತ ಸೌಕರ್ಯಗಳೇ ಇಲ್ಲ ಬಿಡಿ. ಪ್ರಾಕ್ಟಿಕಲ್ ಎಜುಕೇಷನ್ ಬಗ್ಗೆ ಥಿಂಕ್ ಮಾಡೋ ಸ್ವಲ್ಪ ದೂರದ ಮಾತಿನ್ನ, ಮೂಲಭೂತ ಸೌಕರ್ಯಗಳೇ ಇಲ್ವಲ್ಲ. ಸೊ ಇದು ಎಲ್ಲರ ತಲೆಯಲ್ಲೂ ಇದೆ, ನಮ್ಮ ತುಂಬ ಖರ್ಚಾಗ್ಬಿಡುತ್ತೇನೋ ಅಂತ.
ಎಷ್ಟು ಖರ್ಚು ಬರುತ್ತೆ ಅನ್ನೋದು?
ಏನಿಲ್ಲ, ಕಮ್ಮಿನೇ ಆಗುತ್ತೆ.
ಹ್ಞೂ
ಫಾರ್ ಎಕ್ಸಾಂಪಲ್ ನಿಮಗೆ ಹೇಳಿದ್ನಲ್ಲ, ಒಂದು MBA ಅಂತ ಹೇಳಿ ಕೆಲವೊಂದು ಕಾಲೇಜ್ಗಳಲ್ಲಿ 20-25 ಲಕ್ಷ ರೂಪಾಯಿ MBA ಮಾಡಿಸ್ತಾರೆ, with guaranteed placement, with minimum salary of 50K ಅಲ್ವಾ?
50K. ಹ್ಞೂ ಅದೊಂಥರ ಪಕ್ಕ ಇದ್ರ ಥರ ಪೈಸಾ ವಸೂಲ್ ಸ್ಕೀಮ್ಸು.
ಅಂದರೆ ಡಿಸೈಡ್ ಆಯಿತು ನೀನು ಎಲ್ಲಿ ಕೆಲಸ ಮಾಡ್ತಾ ಇದೀಯಾ ಅಂತ. ನೀನು ದಡ್ಡನೇ ಆಗಿರೋ, ಬುದ್ಧಿವಂತನೇ ಯಾರೇ ಆಗಿರೋ, ನಿನಗೆಲ್ಲಿ ಕೆಲಸ ಇದೆಯಪ್ಪ ಅಂದರೆ ಆ ಕಂಪ್ನಿಯವ್ರು ಹೇಳ್ತಾರೆ ಈ ಕೆಲಸಕ್ಕೆ ಯಾರು ಬೇಕಾದರೂ ಬಾ ಕಳಿಸಿ ಅಂತ.
ಹ್ಞೂ ಆ ಥರ ಟೈಅಪ್ ಅದು.
ಇರುತ್ತೇನೋ?
ಅಯ್ಯೋ ದೇವ್ರೇ,
ನೀವು ಹೆಂಗೆ ಡಿಸೈಡ್ ಮಾಡ್ತೀರಾ ಸರ್?
ಕರೆಕ್ಟ್ ಅಲ್ವಾ?
ಹೆಂಗೆ ಡಿಸೈಡ್ ಮಾಡ್ತೀರಾ?
ಯಾಕಂದರೆ 2 ವರ್ಷ ಅವ್ನು MBA ಮುಗಿಯೋತ್ತಿಗೆ ಇವನು ಇದೇ ಜಾಬ್ಗೆ ಹೋಗಿ ಹೆಂಗೆ ಡಿಸೈಡ್ ಮಾಡ್ತೇನೆ ನೀನು?
ಹಾಂ, ಹೆಂಗೆ ಡಿಸೈಡ್ ಮಾಡ್ತೀರಾ?
ಅವತ್ತಿನ ಜಗತ್ತಿನ ಓಟ ಏನು?
ಸಿಕ್ಕೇ ಸಿಗುತ್ತೆ ಅಂತ ಹೆಂಗೆ ಹೇಳ್ತೀರಾ? ಅದು ಬಿಡಿ, ಅದಲ್ಲ. ಅದೇ TPO ಇರ್ತಾರಲ್ಲ, ಟ್ರೈನಿಂಗ್ ಅಂಡ್ ಪ್ಲೇಸ್ಮೆಂಟ್ ಆಫೀಸರ್ಗಳು, ಅಟ್ಲೀಸ್ಟ್ ಇದು ಮಾಡ್ಬೇಕು ಅವರು. ಕೆಲಸ ಕೊಡ್ಸೋದು ಬಿಟ್ಬಿಡಿ ಸರ್, ಇಂಟರ್ನ್ಶಿಪ್ಗಳಿಗೆ ಕಳಿಸ್ಕೊಡಿ ಅವ್ರನ್ನ.
ಕರಿಯರ್. ಸೊ ಈಗ ಹೆಂಗಾಗಿದೆ ಕಾಲೇಜ್ಗಳು ಹೈಯರ್ ಎಜುಕೇಷನ್ ಅಂದರೆ, ಈ ಮೊದಲು ಈ ಕೆಲಸ ಕೊಡಿಸೋ ಏಜೆನ್ಸಿಗಳಿದ್ವು, 100 ರೂಪಾಯಿ ಕಟ್ಟು ಆಫೀಸ್ ಅಸಿಸ್ಟೆಂಟ್ ಜಾಬ್ ಕೊಡಿಸ್ತೀನಿ ಅಂತ.
ಹೌದು ಹೌದು ಹೌದು, ಹಂಗಾಗಿದೆ, ಆ ಥರ ಆಗಿದೆ.
ಹಾಗಾಗಿದೆ. 20 ಲಕ್ಷ ಕಟ್ಟು ನಿಂಗೆ ಒಂದು ಜಾಬ್ ಕೊಡಿಸ್ತೀನಿ. ಸೊ ಒಂಥರ ಹೈಫೈ ಜಾಬ್ ಕೊಡಿಸೋ ಅಂಗಡಿಗಳು.
ಹೌದು ಹೌದು ಹೌದು. ಅದಕ್ಕೆ ನಂಗೆ ಕಮ್ಮಿ ಇಲ್ಲೇನೆ. ಯುರೋಪ್ನ ತುಂಬ ಕಂಟ್ರಿಗಳಿದೆ, ನಿಮಗೆ ಟ್ಯೂಷನ್ ಫೀಸು 2 ಲಕ್ಷ, 3 ಲಕ್ಷ, 4 ಲಕ್ಷ ರೂಪಾಯಿ ಮುಗಿದೋಗುತ್ತೆ.
ಹ್ಞೂ
ಅದ್ರ ಜೊತೆಗೆ ನೀವು ಅಲ್ಲಿ ಫುಲ್ ಟೈಮ್ ಜಾಬ್ ಕೂಡ ಮಾಡ್ಬೋದು, ಕೆಲವೊಂದು ಕಂಟ್ರಿಗಳಲ್ಲಿ ಪಾರ್ಟ್ ಟೈಮ್ ಕೂಡ ಮಾಡ್ಬೋದು. ಮಾಡ್ಕೊಂಡು ಜಾಬ್ ಮಾಡ್ಕೊಂಡೇನೆ ನೀವು ನಿಮ್ಮ ಮಾಸ್ಟರ್ಸ್ ಕೂಡ ನೀವು ಕಂಪ್ಲೀಟ್ ಮಾಡ್ಬೋದು. ಮತ್ತು ಇನ್ ಕೇಸ್ ಏನಾದರೂ ಯುರೋಪ್ಗೆ ಹೋದರೆ 28 ರಾಷ್ಟ್ರಗಳನ್ನು ಸುತ್ತಿ ನೀವು ಗ್ಲೋಬಲ್ MBA, ಅದು ಗ್ಲೋಬಲ್ 28 ರಾಷ್ಟ್ರ ಹೋಗ್ಬೋದಲ್ಲ ನೀವು, ಅದು ಗ್ಲೋಬಲ್ MBA.
ಅದು ಯುರೋಪ್ ಯೂನಿಯನ್ನು.
ಅದು ಎಕ್ಸ್ಪೀರಿಯನ್ಸ್ ತೊಗೊಂಡು ಮತ್ತೆ ಲೈಫ್ ಲೆಸನ್ ಬರುತ್ತೆ ನಿಮಗೆ, ಅದನ್ನು ತಗೊಂಡು ರಿಟರ್ನ್ ಬರ್ತೀರಾ.
ಹ್ಞೂ ಎಕ್ಸ್ಪೋಜರ್.
ಎಕ್ಸ್ಪೋಜರ್ ಬರೀ ಯುರೋಪ್ ಅಲ್ಲ, ಎಲ್ಲ ರಾಷ್ಟ್ರಗಳಲ್ಲೂ ಕೂಡ, ಮುಂದುವರೆದ ರಾಷ್ಟ್ರಗಳಲ್ಲಿ.
ಅಲ್ಲೊಂದು ಇಂಜಿನಿಯರಿಂಗ್ ಮಾಡೋಕ್ಕೆ ಎಷ್ಟು ಖರ್ಚು ಬರ್ಬೋದು? ಇನ್ನೂ ಸ್ಪೆಸಿಫಿಕ್ ಆಗಿ, for example
Starts from 4-4.5 lakhs per annum, per annum, annum.
per year or for full per annum?
ಮತ್ತೆ ಎಲ್ಲಿ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಇಲ್ಲ, ಬೈ ಹಾರ್ಟ್.
ಇಲ್ಲ.
ಮತ್ತೆ ಇಲ್ಲಿ ಕೆಲಸಕ್ಕೆ ಬಿಡಲ್ಲ ನೀವು, ಅದು ನಂಬಲ್ಲ.
ಹ್ಞೂ
ನಾನು ಇದು ಮತ್ತೆ ಹೇಳ್ತಾ ಇದ್ದೀನಿ, ಇದು ಉತ್ಪ್ರೇಕ್ಷೆ ಅಲ್ಲ. ನಾನು ಯಾವುದೋ ಒಂದು ಕಾಲೇಜ್ಗೆ ಈ ಥರ ಹೇಳಿ ನನಗೆ ಒಂದು 3 ಜನ ಇಂಟರ್ನ್ಶಿಪ್ ಸ್ಟೂಡೆಂಟ್ಸ್ನ ಕಳಿಸ್ಕೊಡಿ, ಸೊ ನಾವು ಅಟ್ಲೀಸ್ಟ್ ನನ್ನ ಕೈಯಲ್ಲಾದ ಸಹಾಯ ನಾನು ಮಾಡ್ತೀನಿ, ಅವ್ರಿಗೇನಾದ್ರು ಹೇಳ್ಕೊಡ್ತೀನಿ, ಇಲ್ಲಿ ಇಮೇಲ್ ಡ್ರಾಫ್ಟಿಂಗ್ ಯಾವ ಥರ ಆರ್ಗನೈಸೇಷನ್ ವರ್ಕ್ ಆಗುತ್ತೆ, ಹೈರಾರ್ಕಿ ಏನಿರುತ್ತೆ, ಇದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತೀನಿ, ಕಳಿಸ್ಕೊಡಿ ಅಂತ. ಸೊ 3 ಜನಕ್ಕೆ ಕೇಳಿದೆ ಸರ್ ನಾನು, 3 ಜನ ವಿದ್ಯಾರ್ಥಿಗಳನ್ನು ಬಂದರು. 3 ಜನದ ಜೊತೆ ಇನ್ನೂ 8 ಜನ ಬಂದರು.
ಹಾಂ
ಅವ್ರ ಅಪ್ಪ, ಅಮ್ಮ, ತಂಗಿ, ಅಣ್ಣ ಮುನ್ನೆಲ್ಲ ಕೂತ್ಕೊಂಡಿದ್ದಾರೆ ಅಲ್ಲಿ. ಇವ್ರನ್ನೆಲ್ಲ ಯಾಕೆ ಬಂದರು ಅಂತ, ಏನೋ ಕರ್ಸಿದಿರಲ್ಲ ಸರ್ ನಮ್ಮ ಮಕ್ಕಳನ್ನ, ಏನಕ್ಕೆ ಬೇಕು ನಿಮ್ಗೆ ಇದೆಲ್ಲ, ಏನೋ ಇಂಟರ್ನ್ಶಿಪ್ಪು ಅಂತ, ಓದೋ ವಯಸ್ಸಲ್ಲಿ ಓದಬೇಕಲ್ವ ಅವರು, ಹಾಳು ಮಾಡ್ತಾ ಇದ್ದೀರಾ ನಮ್ಮ ಮಕ್ಕಳನ್ನ ಅಂತ. ಅಯ್ಯೋ ಪರಮಾತ್ಮ, ಹೌದು, ಕೈ ಮುಗಿದೆ, ದಯವಿಟ್ಟು ಕರ್ಕೊಂಡೋಗ್ಬಿಡಿ ಅಂತ.
ಕರ್ಕೊಂಡೋಗ್ಬಿಡಿ ಇವ್ರನ್ನ, ಓದಿಸಿ, ಚೆನ್ನಾಗಿ ಓದಿಸಿ,
ಚೆನ್ನಾಗಿ ಓದಿಸಿ, ಬೈಹಾಟ್ ಮಾಡಬೇಕು ಅವರು. ಹೌದು, ಬೈಹಾಟ್ ಮಾಡಿಸಿ, ಅದೇನು ಎಲ್ಲಾದರೂ ಮಿಸ್ ಮಾಡಿದಾರ ನೋಡಿ ಅಂತ.
ಬಯಟ್ ಮಾಡಿ ಕಾರ್ಪೊರೇಟ್ ಕೂಲಿಗಳು ರೆಡಿ ಮಾಡೋದು
ಅಷ್ಟೇ. ನೋಡಿ, ಸರಿಯಾದ ಪದ ಬಳಕೆ ಅಷ್ಟೇ.
ಅಲ್ವಾ? ಅದೇ ತಾನೇ. ಸಿ, ಒಂದು MBA college ಅಥವಾ ಒಂದು ಇಂಜಿನಿಯರಿಂಗ್ ಕಾಲೇಜು ಅಡ್ಮಿಷನ್ ಮಾಡಿಸ್ಕೊಳ್ಳೋ ಟೈಮಲ್ಲೇ ನೀವು ಇಂಥ ಕಡೆ ಜಾಬ್ ಕೊಡಿಸ್ತೀನಿ ಅಂತ ಹೇಳಿದ್ಮೇಲೆ ಮತ್ತು what the hell they are doing?
ಹ್ಞೂ, ಹೌದು, ಅಷ್ಟೇ ಅಷ್ಟೇ. ಹೌದು ಸರ್, ನೀವು TPOಗಳು ಟೆನ್ಷನ್ ನೋಡ್ಬೇಕು ನೀವು. End of the year ಅಂದರೆ ಅವರ ಸೆಮ್ ಆದಮೇಲೆ ಎಷ್ಟು ಕಷ್ಟಪಡ್ತಾ ಇರ್ತಾರೆ, ಎಷ್ಟು ಪ್ರೆಷರ್ ಅವ್ರಿಗೆ. ಅಯ್ಯೋ ಹೆಂಗಾದ್ರೂ ಮಾಡಿ ಇವನ್ನ ತಳಬೇಕಲ್ಲಪ್ಪ ಅಂತ, ಎಂಥ ದಡ್ಡನ್ನಾದರೂ ಕೂಡ ನಾನು ತಳಬೇಕು ಅವನ್ನ ಒಂದೊಂದು ಕಂಪ್ನಿಗೆ.
ಯಾಕಂದರೆ ಅವನಲ್ಲಿ ಉಳ್ಕೊಂಬಿಟ್ರೆ ಇವರು ನೆಕ್ಸ್ಟ್ ಇಯರ್ ಬೋರ್ಡ್ ಹಾಕೋಬೇಕಲ್ಲ 100% ಪ್ಲೇಸ್ಮೆಂಟ್ ಅಂತ.
ಮತ್ತೆ ಅದಲ್ಲ ಸರ್ ಶಿಕ್ಷಣ, ಅದಲ್ಲ.
ಸೊ ಸ್ಕೂಲ್ಗಳು 100% ರಿಸಲ್ಟ್ ಹಾಕೊಳ್ಳುತ್ತೆ, ಕಾಲೇಜ್ಗಳು 100% ಪ್ಲೇಸ್ಮೆಂಟ್ ಹಾಕೊಳ್ಳುತ್ತೆ. ಅವ್ರಿಗೆ ಅದು marketing material ಅದು.
Exactly, not required. ಬೇಡ, ಕೆಲಸನೇ ಕೊಡಿಸ್ಬೇಡಿ ನೀವು, ನೆಸೆಸಿಟಿನೇ ಇಲ್ಲ. ಯಾವ ಕಂಪ್ನಿನೂ ಬರೋದು ಬೇಡ. ಸರಿಯಾಗಿ ಮೋಲ್ಡ್ ಮಾಡಿ ಅವನ್ನ ಕಳಿಸ್ಕೊಡಿ. ಯಾವ ಥರ ಇಂಟರ್ವ್ಯೂ ಕ್ರ್ಯಾಕ್ ಮಾಡಬೇಕು, ಅವ್ನ ಪರ್ಸನಾಲಿಟಿ ಡೆವಲಪ್ಮೆಂಟ್ ಬಿಲ್ಡ್ ಮಾಡಿಸಿ, ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಹೇಳ್ಕೊಡಿ, ಟೈಮ್ ಮ್ಯಾನೇಜ್ಮೆಂಟ್ ಹೇಳ್ಕೊಡಿ, ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಕೊಡಿ ಅವನಿಗೆ.
ಅವ್ನು ಹುಡ್ಕೋ
ನೀವೇನು ಕೆಲಸ ಕೊಡ್ಸೋದೇ ಬೇಡ ಸರ್, ಅವನೇ ಹುಡ್ಕೊತಾನೆ.
ಕೊನೆಗೂ ಕೆಲಸನೂ ಸಿಗದವ್ರು ನೀನು ಏನು ಮಾಡ್ಕೋಬಹುದು ಅಂತ ಅದನ್ನು ಹೇಳ್ಕೊಡು.
ಅದಾದರೂ ಹೇಳ್ಕೊಡಿ. ಅದಕ್ಕೆ ಕರಿಯರ್ ಕೌನ್ಸಿಲರ್ನ ಹೈಯರ್ ಮಾಡಿಪ್ಪ. ಅಷ್ಟು ಲಕ್ಷಾಂತರ ರೂಪಾಯಿ ಡೊನೇಷನ್ನು, ಫೀಸ್ಗಳು ಕೊಡ್ತಾರೆ ಸ್ಟೂಡೆಂಟ್ಸು, ಒಬ್ಬನ ಹೈಯರ್ ಮಾಡಿ ಸಾಕು. ಅಷ್ಟು ಜನಕ್ಕೆ ಒಬ್ಬ ಸಾಕು, ಪ್ರಾಬ್ಲಮ್ ಇಲ್ಲ.
ಒಬ್ಬ ಕರೆದು ದಿನ ಒಂದು 365 ವರ್ಷ ಅಡ್ಮಿಷನ್ ಆಗಿರೋ ಎಲ್ಲರೂ ಮಾತಾಡ್ಬೋದು
ದಿನಕ್ಕೊಬ್ಬರ ಹತ್ರ ಮಾತಾಡಲಿ ಅಷ್ಟೇ ಅಷ್ಟೇ. ಇದು ನಮ್ಮ ಶಿಕ್ಷಣದ ವ್ಯವಸ್ಥೆ ಮತ್ತು ಮುಂದುವರೆದ ರಾಷ್ಟ್ರಗಳ ಶಿಕ್ಷಣ ವ್ಯವಸ್ಥೆಯ ಡಿಫರೆನ್ಸ್ ಅಷ್ಟೆ.
ವ್ಯವಸ್ಥೆ. ಈಗ ನೀವು ಪ್ರಸನ್ನ ಪೂಜಾರಿ ಅವರು ರಿಜಿಸ್ಟರ್ಡ್ ಸಂಸ್ಥೆ ಮಾಡ್ಕೊಂಡಿದ್ದೀರಿ, ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ನ ರಿಜಿಸ್ಟ್ರೇಷನ್ ತೊಗೊಂಡಿದ್ದೀರಿ.
ಹೌದು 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 ಹೌದು,
ಆದರೆ ಕೆಲವರು ಓದಿಸ್ತೀವಿ ವಿದೇಶಗಳಲ್ಲಿ ಅಥವಾ ಕೆಲಸ ಕೊಡಿಸ್ತೀವಿ ವಿದೇಶಗಳಲ್ಲಿ ಅಂತ ಹೇಳಿ ಮೋಸಗಳಾಗ್ತದೆ ಅಂತ ಕೇಳ್ಪಟ್ಟಿದ್ದೀವಿ, ಪತ್ರಿಕೆಗಳಲ್ಲಿ ಕೆಲವು ಬರುತ್ತೆ.
ಹಾಂ ಹಾಂ, ಹೌದು ಹೌದು ಹೌದು. ಅದು ಬೇಸಿಕಲಿ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ, ವಿದೇಶಿ ವ್ಯಾಸಂಗದಲ್ಲಿ ನಿಮ್ಗೆ ಯಾವ ರೀತಿಯ ಇದು ಪ್ರಾಬ್ಲಮ್ಗಳು ಬರೋದಿಲ್ಲ. ಯಾಕಂದ್ರೆ ನೀವು ಏನೇ ಟ್ಯೂಷನ್ ಫೀಸ್ ಕಟ್ಟಿದ್ರು ಕೂಡ ಅದನ್ನ ಡೈರೆಕ್ಟ್ ಯೂನಿವರ್ಸಿಟಿ ಕಟ್ತೀರಾ ನೀವು, ಯೂನಿವರ್ಸಿಟಿ ಅಕೌಂಟ್ಗೆ ನೀವು ಕಟ್ತೀರಾ.
ಹ್ಞೂ
ಮತ್ತು ಈ ಪ್ರಾಬ್ಲಮ್ಗಳು ಬರ್ತಕ್ಕಂಥದ್ದು ಉದ್ಯೋಗದ ವಿಚಾರ ಬಂದಾಗ.
ಹ್ಞೂ
ಸೊ ಇದಕ್ಕೆ ನೋಡಿ, ನಮ್ಮ ಈ ಪಕ್ಕದ ರಾಜ್ಯ ಕೇರಳದ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಈ ಲೈಸೆನ್ಸ್ನ ಮಾಹಿತಿ ಇದೆ.
ಯಾವ ಲೈಸೆನ್ಸು?
ಹೌದು, ನಮ್ಮ ರಿಕ್ರೂಟ್ಮೆಂಟ್ ಲೈಸೆನ್ಸ್ನ ಬಗ್ಗೆ.
ಹಾಂ ಹಾಂ
ಈ ರಿಕ್ರೂಟ್ಮೆಂಟ್ ಲೈಸೆನ್ಸ್ ಏನಿದೆ, ಸೆಂಟ್ರಲ್ ಗೌರ್ಮೆಂಟಿಂದ, ಕೇಂದ್ರ ಸರ್ಕಾರದಿಂದ, ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಕಡೆಯಿಂದ ನಮಗೆ ಲೈಸೆನ್ಸ್ನ ಇಶ್ಯೂ ಮಾಡ್ತಾರೆ.
ಹ್ಞೂ
ಹೌದಪ್ಪ, ಈಗ ನೀನು ನಿನ್ನ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಟಿದೀಯಾ, ಜೊತೆಗೆ ನೀನು ಹಣ ಕೂಡ ಡೆಪಾಸಿಟ್ ಮಾಡಿದೀಯಾ ನಮ್ಮ ಅಕೌಂಟಲ್ಲಿ, ಸರ್ಕಾರದ ಅಕೌಂಟಲ್ಲಿ, ಇವಾಗ ನೀನು ರಿಕ್ರೂಟ್ಮೆಂಟ್ ಸ್ಟಾರ್ಟ್ ಮಾಡ್ಬೋದು ನಮಗೆ ಏಜೆನ್ಸೀಸ್ಗೆ.
ನಿಮಗೆ ಫಾರ್ the agencies. ಹ್ಞೂ
ಮತ್ತು ಆ ಎಲ್ಲ ಮಾಹಿತಿ, ಅದರ ಮುಖ್ಯಸ್ಥ ಯಾರು, ಅವನ ಇಮೇಲ್ ID ಏನು, ಫೋನ್ ನಂಬರ್ ಏನು, ಅಡ್ರೆಸ್ ಏನು, ಪ್ರತಿಯೊಂದನ್ನು ಕೂಡ, ಲೈಸೆನ್ಸ್ ನಂಬರ್ ಏನು, ಪ್ರತಿಯೊಂದನ್ನು ಕೂಡ ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ನ ವೆಬ್ಸೈಟಲ್ಲಿ ರಿಜಿಸ್ಟರ್ಡ್ RA ಅಂತ ಹಾಕಿದ್ರೆ ನಿಮ್ಗೆ ಡೀಟೇಲ್ಸ್ ಬಂದ್ಬಿಡುತ್ತೆ.
ಹ್ಞೂ
ಸೊ ಈ ಮಾಹಿತಿ ಇದೆಯಲ್ಲ, ಈ ಮಾಹಿತಿ ಪ್ರತಿಯೊಬ್ಬ ಕೇರಳದಲ್ಲಿ ಇರ್ತಕ್ಕಂಥ ವ್ಯಕ್ತಿಗೂ ಗೊತ್ತು. ಯಾಕಂದ್ರೆ ಅಲ್ಲಿ ತುಂಬ ಮೈಗ್ರೇಟ್ ಆಗ್ತಾರೆ.
ಬೇರೆ ಬೇರೆ ಕಡೆ ಹೋಗ್ತಾರೆ.
ಕೇರಳ ಮತ್ತು ಮಂಗಳೂರು ಬೆಲ್ಟ್, ಕರಾವಳಿ
ಕರಾವಳಿ, ಕೋಸ್ಟಲ್ ಜನ ಹೋಗ್ತಾರೆ ಜಾಸ್ತಿ.
ಕೋಸ್ಟಲ್ ಜನ. ಈಗ ನಮ್ಮೂರಲ್ಲೂ ತುಂಬ ಜನಕ್ಕೆ ಅದ್ರ ಬಗ್ಗೆ ಮಾಹಿತಿ ಇದೆ. ಸೊ ಯಾವುದೇ ವಿಚಾರ ಬಂದಾಗಲೂ ಕೂಡ ಜಾಬ್ ಕನ್ಸಲ್ಟೆನ್ಸಿ ಅಂತ ಬಂದಿದ ತಕ್ಷಣ ಅವ್ರು ಕೇಳ್ತಕ್ಕಂಥದ್ದು ರಿಜಿಸ್ಟರ್ಡ್ ಅಂತ ಕೇಳ್ತಾರೆ. ಅದರಲ್ಲೂ ರಿಜಿಸ್ಟರ್ಡ್ ಅಂತ ಹೇಳಿದ್ರೆ ಈ private limited registered, sole trading, incorporation ಅದಲ್ಲ, ಇದಿರ್ಬೇಕು main.
External affairs minister registration ಇದೆ,
MEA licence ಇದೆಯಾ ಅಂತ ಕೇಳಬೇಕು.
MEA licence.
S, MEA licence ಇಲ್ಲ ಅಂತ ಹೇಳಿದ್ರೆ ಏನಾದರೂ ಸಮಸ್ಯೆ ಆದಾಗ ಅವರು ದುಡ್ಡು ತಗೊಂಡು ಏನಾದರೂ ಹೋದರೆ ನಿಮಗೇನೂ ಸಿಗಲ್ಲ. ಅಷ್ಟೇ ಅಷ್ಟೇ.
ಓ, ಹಂಗಾಗೋ ಚಾನ್ಸ್ ಇದೆ.
ಅದೊಂದು 10 ವರ್ಷ ಕೇಸ್ ನಡ್ಕೊಂಡು ಹೋಗುತ್ತೆ, ಆಮೇಲೆ ಅದು ಅವನಿಗೂ ಇಂಟ್ರೆಸ್ಟ್ ಇರಲ್ಲ, ಅವ್ರಿಗೂ ಇಂಟ್ರೆಸ್ಟ್ ಇರಲ್ಲ, ಬಿಟ್ಟು ಹೋಗ್ತಾರೆ ಅಷ್ಟೆ. ಅದೇ ಈ ಥರ ಮಾಡಿದಾಗ ಏನಾಗುತ್ತೆ, ಫಸ್ಟ್ ಆಫ್ ಆಲ್ ಲೈಸೆನ್ಸ್ ಇರೋರು ಯಾರೂ ಇದಕ್ಕೆ ಹಾಕಲ್ಲ. ಅಂದರೆ ಒಬ್ಬರಿಗೆ ಮೋಸ ಮಾಡ್ಬೇಕಂತ ಹೇಳಿದ್ರೆ ಲೈಸೆನ್ಸ್ ಏನಕ್ಕೆ ಮಾಡ್ತಾರೆ ಅವರು?
ಕರೆಕ್ಟ್. ಅವನು
ಅಷ್ಟೆಲ್ಲ ಪ್ರೊಸೆಸ್ ಇದೆ, ಅದು ಭಾಳ ಲೆಂತಿ ಪ್ರೊಸೆಸ್ ಅದು.
ಮೋಸ ಮಾಡ್ಬೇಕು ಅಂದ್ಕೊಂಡು ರಿಜಿಸ್ಟರ್ ಮಾಡಿ ಯಾಕೆ ತಾನು ಡಾಕ್ಯುಮೆಂಟ್ ಎಲ್ಲ ಕೊಡ್ತಾನೆ?
ಏನಕ್ಕೆ ಮಾಡಬೇಕು, ಏನಕ್ಕೆ ಮಾಡಬೇಕದು? ಸೊ ಅವ್ರ ಹತ್ರ ಹೋದಾಗ ನಿಮ್ಗೆ ಏನಾಗುತ್ತೆ, ಏನಾದರೂ ನಾಳೆ ದಿನ ಪ್ರೊಸೆಸ್ ಡಿಲೇ ಆಯಿತು ಏನಾದರೂ ಆದಾಗ ನಿಮ್ಮ ಹಣ ನೀವೇನು ಏನಾದರೂ ಕೊಟ್ಟಿದ್ರೆ ಅದು ನಿಮಗೆ ರಿಟರ್ನ್ ಕೊಡ್ತಾರೆ ಅವರು, ಕೊಟ್ಟೆ ಕೊಡ್ತಾರೆ, because ಅವ್ರದ್ದೇ ದುಡ್ಡಿದೆಯಲ್ಲ ಅಲ್ಲಿ.
ಹ್ಞೂ ಹ್ಞೂ ಎಸ್, ಅದಕ್ಕೆ ಡೆಪಾಸಿಟ್ ಇಟ್ಕೊಂಡಿರೋದು.
ಸೊ ಈ ಡೆಪಾಸಿಟ್ ಇಟ್ಕೊಳ್ಳೋದು. ಸೊ ಈ ಎಲ್ಲ ನಮ್ಮ ಕನ್ನಡದ ಪ್ರತಿಯೊಬ್ಬರು ಕೂಡ ಏನಾದರೂ ವಿದ್ಯಾಭ್ಯಾಸಕ್ಕೆ ಬಿಡಿ, ಅದು ಸ್ವಲ್ಪ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ನೀವು ನಾಳೆ ದಿನ ಎಜುಕೇಷನ್ ಕನ್ಸಲ್ಟೆನ್ಸಿಗೆ ಹೋದಾಗ ಪ್ರಾಬ್ಲಮ್ ಇಲ್ಲ,
ಅವ್ರು ಮೋಸ ಮಾಡೋಕ್ಕೆ ಚಾನ್ಸ್ ಇಲ್ವಾ?
ಕಮ್ಮಿ, ಭಾಳ ಕಮ್ಮಿ.
ಹ್ಞೂ ಹ್ಞೂ
ಯಾಕಂದರೆ ಈಗ ನೀವೇ ಬರ್ತೀರಾ, ನಿಮ್ಮ ಮಗನ ಕರ್ಕೊಂಡು ಬರ್ತೀರಾ, ನಾನು ನಿಮಗೊಂದು ಆಫರ್ ಲೆಟರ್ ಕೊಡ್ತೀನಿ ಯಾವುದಾದ್ರೂ ಒಂದು ಯೂನಿವರ್ಸಿಟಿದು, ಕೊಡಿ ಸರ್ ನಾನೇ ಕಟ್ತೀನಿ ಅಂತ ಹೇಳ್ತೀರಾ, ನೀವು ಕೊಡಲ್ಲ.
ಹ್ಞೂ
ಕೊಡಿಪ್ಪ ಅದ್ರ ಡೀಟೇಲ್ಸ್ ಏನು ಕೊಡಿ, ಬ್ಯಾಂಕಿಗೆ ಕಟ್ತೀನಿ ನಾನು ಡೈರೆಕ್ಟಾಗಿ ಅಂತ ಹೇಳ್ತೀರಾ ನೀವು. ಸೊ ಡೈರೆಕ್ಟಾಗಿ ನೀವು ಆ ಯೂನಿವರ್ಸಿಟಿ ಬ್ಯಾಂಕಿಗೆ ನೀವು ಕಟ್ತೀರಾ, ನಮಗೇನು ಕೊಡ್ತೀರಾ, ಪ್ರೊಸೆಸಿಂಗ್ ಫೀಸಿಗೆ ಕೊಡ್ತೀರಾ ಅಷ್ಟೇ, ನಮ್ಮ ಚಾರ್ಜಸ್ ಏನಿದೆ ಅದು ಕೊಡ್ತೀರಾ.
ಓಕೆ, ಅಷ್ಟೆ ನಿಮ್ಮ ಚಾರ್ಜಸ್ ಏನಿದೆ ಅದು ಕೊಡಿ. ಹ್ಞೂ
ಅದಕ್ಕೆ ನಿಮ್ಗೆ ಅಲ್ಲೆಲ್ಲೂ ಮೋಸ ಆಗೋದಿಲ್ಲ.
ಹ್ಞೂ ಹ್ಞೂ
ಬಟ್ ವರ್ಕ್ ವೀಸಾ ಸಂಬಂಧಪಟ್ಟಾಗ ನೀವು ಕಾಸು ನಮಗೆ ತಾನೇ ಕೊಡ್ತೀರಾ. ಸೊ ಈ ಮತ್ತೆ ಇನ್ವೆಸ್ಟ್ಮೆಂಟ್ ವೀಸಾಗಳು ಬೇರೆ ಇದೆ, PR ವೀಸಾಗಳು ಬೇರೆ ಇದೆ,
ಹಾಂ, ಓಕೆ.
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಹ್ಞೂ,
ರಿಕ್ರೂಟ್ಮೆಂಟ್ ಅನ್ನೋ ಪದ ಬರಬೇಕಲ್ಲಿ, ಬಂದಾಗ ಈ ಲೈಸೆನ್ಸ್ನ ವಿಚಾರ ಬರುತ್ತೆ.
ಅದು ವರ್ಕ್
ಕೆಲಸಕ್ಕೆ ಬೇಸಿಕಲಿ ಕೆಲಸಕ್ಕೆ ವರ್ಕ್ ವೀಸಾ,
ಕೆಲಸ ಅಂದರೆ ವರ್ಕ್ ವೀಸಾ, ದುಡಿಯೋಕ್ಕೆ ಹೋಗ್ತೀನಿ, ನಂಗೆ ವೀಸಾ ಬೇಕು.
ಆ ವೀಸಾ ಅದೇ ಇನ್ವೆಸ್ಟ್ಮೆಂಟ್ ವೀಸಾ ಬರುತ್ತೆ.
ಹ್ಞೂ
ಮತ್ತೆ PR ಡೈರೆಕ್ಟಾಗಿ ಇಲ್ಲಿಂದ PR apply ಮಾಡ್ತಾರೆ ಕೆಲವೊಂದು ರಾಷ್ಟ್ರಗಳಿಗೆ, ಕೆನಡಾ, ಆಸ್ಟ್ರೇಲಿಯಾ ಈ ಥರ ರಾಷ್ಟ್ರಗಳಿಗೆ ಡೈರೆಕ್ಟಾಗಿ PR apply ಮಾಡ್ತಾರೆ.
ಹಾಂ,
ಅವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಕೆಲವೊಂದು ಕ್ರೈಟೀರಿಯಾಸ್ ಕೊಡ್ತಾರೆ, ಇಂತಿಂಥ ಕ್ರೈಟೀರಿಯಾಗಳನ್ನು ನೀವು ಮೀಟ್ ಆದರೆ ಬನ್ನಿ PR apply ಮಾಡಿ, ನಾವು ಅದನ್ನು ವೆರಿಫೈ ಮಾಡಿ. ಅದು ಕೆಲವೊಂದೆಲ್ಲ ಇರುತ್ತೆ, CRS score ಅಂತ ಕರೀತಾರೆ, ಬೇರೆ ಬೇರೆ ಕಂಟ್ರಿಗಳಿಗೆ ಬೇರೆ ಬೇರೆ ಇದೆ. ಅದಕ್ಕೂ ಈ ಲೈಸೆನ್ಸ್ ರಿಕ್ವೈರ್ಮೆಂಟ್ ಇಲ್ಲ. The moment ಯಾರಾದರೂ ಒಬ್ಬರು ಬಂದ್ಬಿಟ್ಟು ವರ್ಕ್ ವೀಸಾ ಕೊಡಿಸ್ತಾ ಇದ್ದೀನಿ ಅಂದಾಗ ಇದನ್ನು ಕೇಳಿ, ಇದು ಇದೆಯಪ್ಪ ತೋರಿಸು ನನಗೆ ಅಂತ. ಅವನೇನು ಮಾಡ್ತಾನೆ, ಏನಾದರೂ ಒಂದು PVT ಲೈಸೆನ್ಸೋ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟೋ ಕೊಡ್ತಾನೆ. ಅದು ಬೇಡ ನನಗೆ. ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸಲ್ಲಿ ಆ ವೆಬ್ಸೈಟಲ್ಲಿ ನಿಂದು ಎಲ್ಲಿದೆ ನನ್ನ ಲಿಂಕ್ ಕಳಿಸು ಅಂತ ಕೇಳಿ. ಅದಿಲ್ಲ ಅಂದರೆ ಬಿಟ್ಬಿಡಿ ಅಷ್ಟೇ, ಸ್ಟಾಪ್ ಮಾಡಿ ಅಲ್ಲಿ.
ಬಾಯ್ ಬಾಯ್.
ಹೌದು. ಕರ್ನಾಟಕ ಮತ್ತು ಗೋವಾ ಇದೆರಡು ರಾಜ್ಯಗಳಲ್ಲಿ ಎರಡು ಸೇರಿ 72ರಿಂದ 80 ಜನ ಇಷ್ಟೇ ಇರೋದು.
ಇಡೀ ನಾವು ಇಲ್ಲಿ ನಮ್ಮ ಒಂದು 7 ಕೋಟಿ, ಅವರೊಂದು ಒಂದಷ್ಟು ಜನ, ಒಂದು 7-8 ಕೋಟಿ ಜನಕ್ಕೆ ಇರೋದು 70 ಜನ ಲೈಸೆನ್ಸ್ಡ್.
ಎಷ್ಟು ಲೈಸೆನ್ಸ್ ಇರ್ತಕ್ಕಂಥವ್ರು. ಲೈಸೆನ್ಸ್ ಇಲ್ಲದೆ ಇರೋರು ತುಂಬ ಜನ ಇದ್ದಾರೆ.
ಧನ್ಯವಾದ. ಸೊ ಇವರು ಸೇವೆ ಬಳಸ್ಕೊಳ್ಳಿ, ಕಾಂಟ್ಯಾಕ್ಟ್ಸ್ ಹಾಕಿದೆ. ಧನ್ಯವಾದ.